ಎಲ್ರಿಗೂ ನಮಸ್ಕಾರ. ಕಾಲಜ್ಞಾನ ವಿಚಾರಗಳನ್ನ, ಈ ಮಾಹಿತಿಗಳನ್ನ ತಮ್ಮಗಳ ಹತ್ರ ಮಾತಾಡ್ತಾ ಬರ್ತಿದ್ರೆ, ಇವತ್ತು ಕಾಲಜ್ಞಾನದಲ್ಲಿ ಏನೇನು ಉಲ್ಲೇಖ ಮಾಡಿದರೆ, ವೀರವಸಂತರಾಯರು ಬರ್ತಕ್ಕಂಥ ಕಾಲಕ್ಕೆ ಏನೇನು ನಡೆಯುತ್ತೆ, ಯಾವ್ಯಾವ ರೀತಿ ಪ್ರಕೃತಿಯಲ್ಲಿ ಸಂಭವಿಸುತ್ತೆ, ಏನೇನು ಘಟನೆಗಳು ನಡೆಯುತ್ತೆ ಅಂತ ಕಾಲಜ್ಞಾನದಲ್ಲಿ ಉಲ್ಲೇಖ ಮಾಡಿರ್ತಕ್ಕಂಥದ್ದು. ವೀರವಸಂತರಾಯರು ಬರ್ತಕ್ಕಂಥ ಕಾಲಕ್ಕೆ ಆಕಾಶ ಕೆಂಪಗಾಗಬಹುದು. ನೋಡಿ ಎಷ್ಟು ಅದ್ಭುತ, ಅದನ್ನ ನೆನ್ಸ್ಕೊಂಡ್ರೆ ಭಯ ಆಗ್ತದೆ ನಮ್ಗಳಿಗೆ. ಆಕಾಶ ಕೆಂಪಗಾಗುತ್ತದೆ, ರಕ್ತದ ಮಳೆ ಸುರಿಯುತ್ತಂತೆ. ಹಿಂದಿನ ಸಂಚಿಕೆಗಳೇ ಹೇಳಿದ್ರೆ ಬೆಂಕಿ ಮಳೆ ಸುರಿಯುತ್ತದೆ ಅಂತ. ಹಿಂದಿನ ಸಂಚಿಕೆಗಳಲ್ಲಿ ಬೆಂಕಿ ಮಳೆ ಸುರಿಯುತ್ತದೆ ಅಂತ ಹೇಳಿದ್ರೆ, ಇವತ್ತು ಏನ್ ಮತ್ತೆ ಹೋಗ್ತಾ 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 ಅಧ್ಯಾಯಗಳಲ್ಲಿ ಏನೇನು ಮಾಡಿದರೆ, ಏನೇನು ಬರೆದಿದ್ರೆ ಅಂತ ಹೇಳಿದ್ರೆ, ವೀರವಸಂತರಾಯರು ಬರ್ತಕ್ಕಂಥ ಕಾಲಕ್ಕೆ ಪ್ರಕೃತಿಯಲ್ಲಿ ಆಗು ಹೋಗುಗಳು ಅಥವಾ ಪ್ರಕೃತಿ ವಿಕೋಪಗಳು ಅಂತಕ್ಕಂಥದ್ದು ಬಗ್ಗೆ ಮಾತಾಡ್ತಾ ಹೋಗ್ತಾ ಇದ್ವಿ ಹಿಂದಿನ ಸಂಚಿಕೆಗಳಲ್ಲಿ. ಇವತ್ತು ಏನೇನ್ ಮಾತಾಡ್ತೀರಿ ಅಂತ ಹೇಳಿದ್ರೆ, ಆ ವೀರವಸಂತರಾಯರು ಬರ್ತಕ್ಕಂಥ ಕಾಲಕ್ಕೆ ಆಕಾಶ ಕೆಂಪಗಾಗುವುದು. ಇವತ್ತು ಆಕಾಶ ಎಷ್ಟು ಪ್ರಶಾಂತವಾಗಿರುತ್ತೆ, ನಾವು ನೋಡೋದಕ್ಕೆ ಎಷ್ಟು ಶಾಂತವಾಗಿರುತ್ತೆ. ಆ ವಸಂತರಾಯರು ಬರ್ತಕ್ಕಂಥ ಕಾಲಕ್ಕೆ ಕೆಂಪಾಗುತ್ತಂತದ್ದು, ಕೆಂಪಾಗಿ ರಕ್ತ ಮಳೆ ಸುರಿಯುವುದಂತೆ. ಆಕಾಶದಿಂದ ರಕ್ತ ಮಳೆ ಸುರಿಯುತ್ತಂತೆ. ಎಷ್ಟು ವಿಚಿತ್ರ, ಅದನ್ನ ನೆನ್ಸ್ಕೊಂಡ್ರೆ ಭಯಂಕರ ಕೂಡ ಅಂತಾನೂ ಕೂಡ ಅನ್ಸುತ್ತದು. ಎಷ್ಟು ಅದ್ಭುತನೂ ಕೂಡ ಅನ್ಸುತ್ತೆ, ಭಯಂಕರ ಕೂಡ ಅಂತ ಅನ್ಸುತ್ತೆ. ಮತ್ತೆ ಆಕಾಶದಲ್ಲಿ ವಿಚಿತ್ರವಾಗಿರ್ತಕ್ಕಂಥ ಶಬ್ದಗಳು ಕೇಳಿ ಬರ್ತದಂತೆ. ಅದು ಕಾಲಜ್ಞಾನದಲ್ಲಿ ಯಾವ ರೀತಿ ಅದ್ಭುತವಾಗಿ ಉಲ್ಲೇಖನ ಮಾಡಿದ್ದಾರೆ ಅಂತ ಹೇಳಿದ್ರೆ, ಕಾಲಜ್ಞಾನದಲ್ಲಿ ಏನೇ ಎಷ್ಟೆಲ್ಲ ಉದ್ಭವ ಏನೆಲ್ಲ ಉಲ್ಲೇಖನ ಮಾಡಿದ್ದಾರೆ ಅವನ್ನ ತಿಳ್ಕೊಳಕ್ಕೆ ಸುಮಾರು ಎಷ್ಟೋ ವರ್ಷಗಳ ಸಮಯ ಬೇಕಾಗ್ತದೆ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ಉಲ್ಲೇಖನಗಳನ್ನ ಮಾಡಿರ್ತಕ್ಕಂಥದ್ದು. ಎಷ್ಟು ಒಂದು ಆ ಶಬ್ದವನ್ನು ಉಲ್ಲೇಖ ಯಾವ ರೀತಿ ಮಾಡಿದ್ದಾರೆ ಅಂತ ಹೇಳಿದ್ರೆ, ಆಕಾಶದಲ್ಲಿ ಬುಗುಳು ಬುಗುಳು ಎಂಬ ಶಬ್ದ, ಬುಗುಳು ಬುಗುಳು ಎಂಬ ಶಬ್ದ ಕೇಳಿ ಬರ್ತದೆ. ಇವತ್ತು ನಾವೊಂದು ಗುಡುಗು ಮಿಂಚು ಅಂತ ಏನ್ ಹೇಳ್ತಿರೋ, ಆ ಗುಡುಗು ಮಿಂಚು ಅಂತಕ್ಕಂಥದ್ದು ಹೊಡೆದ್ರೆ ನಾವು ಎಷ್ಟು ಬೆಚ್ಚಿ ಬೀಳ್ತೀರಿ, ಅಯ್ಯಪ್ಪ ಅಂತೀರಿ, ಅಥವಾ ಅಯ್ಯೋ ಏನು ಇದು ಭಯಂಕರವಾಗಿರ್ತಕ್ಕಂಥ ಶಬ್ದ. ಅದಕ್ಕಿಂತ 100 ಪಟ್ಟು ಆ ಶಬ್ದ ಅಂತಕ್ಕಂಥದ್ದು ಏನಿದೆಯೋ ಆಕಾಶ ಕೆಂಪಗಾಗ್ತದಂತೆ. ಇವತ್ತು ನಾವು ಮಳೆ ಬರ್ತಕ್ಕಂಥ ಕಾಲಕ್ಕೆ ಮೋಡ ಕವದ್ ಕೂಡಲೇ ಕಪ್ಪಗಾಗ್ಬಿಡುತ್ತೆ, ಮೋಡ ಎಲ್ಲ ಕಪ್ಪು ಕವ್ಕೊಂಡ್ಬಿಟ್ಟಿದ್ಯಪ್ಪ ಅಂತ ನಮ್ಮ ಹಳ್ಳಿ ಭಾಷೆಯಲ್ಲಿ, ಹಾಡು ಭಾಷೆಯಲ್ಲಿ ನಾವು ಮಾತಾಡ್ತೀರಿ. ಹೆಂಗೆ ಕವ್ಕೊಂಡ್ಬಿಟ್ಟಿದೆ ನೋಡು ಮೋಡ, ಇವತ್ತು ಅದು ಎಷ್ಟು ಭಯಂಕರವಾಗಿ ಮಳೆ ಬರುತ್ತೋ ಅಂತ ಅದಕ್ಕೆ ನಾವು ಬೆಚ್ಚಿ ಬೀಳ್ತೀವಿ. ಒಂದು ಗುಡುಗು ಮಿಂಚು ಬೆದ್ದ ಕೂಡಲೇ ಬೆಚ್ಚಿ ಬೀಳ್ತೀವಿ, ಅಯ್ಯೋ ಅಂತೆಲ್ಲ ಮೈಯೆಲ್ಲ ಕೊದ್ರಕೊಂತೀವಿ, ಎಲ್ಲಿ ಮನೆ ಮೇಲೆ ಬಿತ್ತೋ ಏನಾಯ್ತು ಅಂತ ಭಯ ಪಡ್ತಕ್ಕಂಥದ್ದಂತೂ. ಅದಕ್ಕಿಂತ ಈ ಮಿಂಚು ಅಂತಕ್ಕಂಥದ್ದು, ಗುಡುಗು ಅಂತಕ್ಕಂಥದ್ದು ಏನಿದೆಯೋ ಅದು 100 ಪಟ್ಟು ಅಂತಕ್ಕಂಥ ಶಬ್ದ ಆಕಾಶದಲ್ಲಿ ಕೇಳಿ ಬರ್ತದಂತೆ. ಯಾವ ರೀತಿ ಬುಗುಳ್ ಬುಗುಳ್ ಎಂಬ ಶಬ್ದ ಕೇಳಿ ಬರ್ತದೆ ಕಾಲಜ್ಞಾನದಲ್ಲಿ ಉಲ್ಲೇಖ ಮಾಡಿರ್ತಕ್ಕಂಥದ್ದು. ಆ ಶಬ್ದನ ಕೇಳಿಸ್ಕೊಂಡು, ಆ ಶಬ್ದನ ಕೇಳಿ ಆ ಶಬ್ದಕ್ಕೆ ಎಷ್ಟೋ ಜನಗಳು ಸಾವನ್ನಪ್ತಾರಂತೆ, ಎಷ್ಟೋ ಜನಗಳು ಸಾವನ್ನಪ್ತಾರಂತೆ. ಇನ್ನೆಷ್ಟು ವಿಚಿತ್ರವಾಗಿರ್ತಕ್ಕಂಥ ಶಬ್ದ ಬರ್ಬೋದು.
ಮತ್ತೆ ಇನ್ನೊಂದು ಕೂಡ ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿರ್ತಕ್ಕಂಥದ್ದು, ಭೂಮಿ ಬಾಯಿ ಬಿಟ್ಟು ಓಂ ಅಂತಕ್ಕಂಥ ಶಬ್ದ ಕೇಳುತ್ತದೆ, ಓಂಕಾರ ಅಂತಕ್ಕಂಥ ಶಬ್ದ ಕೇಳುತ್ತದೆ. ಅದು ನಡೆದಿದೆ ಎಲ್ಲೋ ಒಂದು ಇದರಲ್ಲಿ ನಾವು ಒಂದು ಮಾಧ್ಯಮ ಮುಖಾಂತರ ನೋಡಿರ್ತಕ್ಕಂಥದ್ದು, ಒಂದು ಯಾವುದೋ ಒಂದು ಪೇಪರಲ್ಲಿ ನಾವು ನೋಡಿರ್ತಕ್ಕಂಥದ್ದು, ನ್ಯೂಸ್ ಪೇಪರಲ್ಲಿ ನೋಡಿರ್ತಕ್ಕಂಥದ್ದು. ಅದ್ಭುತವಾಗಿರ್ತಕ್ಕಂಥ ಭೂಮಿನೇ ಶಬ್ದ ಮಾಡ್ತಿತ್ತಂತೆ, ಬಾಯಿ ಬಿಟ್ಕೊಂಡು ಆ ಭೂಮಿಯಲ್ಲಿ ಓಂ ಅಂತಕ್ಕಂಥ ಶಬ್ದ ಕೇಳಿಸ್ತದೆ ಅಂತ ಹೇಳಿದ್ರು. ಅದು ನಡೆದು ಹೋಗಿದೆ ಆ ಘಟನೆ. ಇನ್ನೊಂದು ಈ ಘಟನೆ ನಡೀಬೇಕಾಗ್ತದೆ, ಅದಕ್ಕೆ ನಾವು ಕೂಡ ಕಾಯ್ತಿದೀವಿ. ಯಾವುದು? ಆಕಾಶ ಕೆಂಪಗಾಗುವುದು, ರಕ್ತ ಮಳೆ ಸುರಿಯುವುದು, ಆಕಾಶದಲ್ಲಿ ಬುಗುಳು ಬುಗುಳೆಂಬ ಶಬ್ದ ಕೇಳಿ ಬರುವುದು ಅಂತಕ್ಕಂಥದ್ದು ಮಾಹಿತಿಯನ್ನ ಹೇಳುತ್ತಾ, ಇನ್ನು ಮುಂದೆ ಏನೇನು ಕಾಲಜ್ಞಾನದ ಈ ಕಾಲಜ್ಞಾನದಲ್ಲಿ ಇನ್ನು ಯಾವ್ಯಾವ ರೀತಿ ಮಾಹಿತಿಗಳನ್ನ ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನ ಮುಂದಿನ ಸಂಚಿಕೆಗಳಲ್ಲಿ ನಾವು ಮಾತಾಡ್ತಾ ತಿಳ್ಕೊಂತಾ ಹೋಗ್ತಿರೋಣ. ಇವತ್ತು ನಾವು ನೋಡ್ಬೇಕಾದ್ರೆ ಇನ್ನೊಂದು ಏನಪ್ಪ ಉಲ್ಲೇಖನ ಮಾಡಿರ್ತಾರೆ ಅಂತಕ್ಕಂಥದ್ದು, ಭೂದೇವಿಯು ಬಾಯಿ ಬಿಡುವಳು, ಭೂದೇವಿಯು ಕಲಕುವಳು ಅಂತಕ್ಕಂಥ ಮಾತನ್ನ ಹೇಳಿದೆ. ಎಷ್ಟೋ ವರ್ಷಗಳ ಹಿಂದೆ, ಎಷ್ಟೋ ನೂರಾರು ವರ್ಷಗಳಿಂದನೇ ಹೇಳ್ಬಿಟ್ಟಿದ್ದಾರೆ. ಇವತ್ತು ನಾವು ನೋಡ್ಬೋದು ಅದನ್ನ ಯಾವ ರೀತಿ ಕಲಕ್ತಾಳೆ, ಯಾವ ರೀತಿ ಬಾಯಿ ಬಿಡ್ತಾಳೆ ಅಂತಕ್ಕಂಥದ್ದು. ವೀರವಸಂತರಾಯರು ಬರ್ತಕ್ಕಂಥ ಕಾಲಕ್ಕೆ ಇವೆಲ್ಲ ನಡೀತದಂತೆ. ಅದು ಬರುವಂತ ಕಾಲ ಹತ್ರ ಆಗಿದೆ ಅಂತ ಕಾಲಕ್ಕೆ ಇದೆಲ್ಲ ನಡೆಯುತ್ತಂತೆ. ನಾವ್ ಹಿಂದಿನ ಸಂಚಿಕೆಗಳು ಹೇಳಿದ್ರಿ, ಭೂತಾಯಿ ಮೇಲೆ ಏನೆಲ್ಲ ಮಾಡ್ತಿದ್ದಾಳೆ, ಅವಳು ಯಾಕೆ ಶಾಂತವಾಗಿದ್ದಾಳೆ ಅಂತಕ್ಕಂಥ ಮಾತುಗಳನ್ನು ಕೂಡ ತಮ್ಮಗಳಿಗೆ ಮಾತಾಡ್ತಿದ್ವಿ. ಇವತ್ತು ಭೂದೇವಿ ಕಲಕುವಳು, ಭೂದೇವಿ ಬಾಯಿ ಬಿಡ್ತಾಳಂತೆ. ಭೂತಾಯಿ ಅಂತಕ್ಕಂಥವಳು ಬಾಯಿ ಬಿಡ್ತಾಳಂತೆ. ಬಾಯಿ ಬಿಟ್ಟು ಎಷ್ಟೋ ಸಾವಿರಾರು ಒಂದು ಜನಗಳು ಅದರೊಳಗಡೆ ಹೋಗಿ ನಶಿಸಿ ಹೋಗ್ತಾರಂತೆ. ನಾವು ಪ್ರಳಯ ಅಂತಕ್ಕಂಥದ್ದು ನೋಡ್ತಿದ್ದೀರಿ ಇವತ್ತು. ಕಲಕೋಳು ಅಂದ್ರೆ ಅದರ್ತಾಳಂತೆ ಒಂದೊಂದ್ಸರಿ, ಹಾಗಾಗಿ ಹಾಗಾಗಿ ಆ ರೀತಿ ಹಲಗಾಡ್ತಾಳಂತೆ. ಯಾಕೆ ಯಾಕೆ ಹಲಗಾಡ್ತಾಳೆ ಅವಳು, ಯಾಕೆ ಬಿರುಕ್ ಬಿಡ್ತಾಳೆ? ಮಾನವ ಭೂಮಿ ಮೇಲೆ ಮಾಡಬಾರ್ದನ್ನ ಮಾಡ್ತಿದ್ದಾನೆ ಅಂತ ಹಿಂದಿನ ಸಂಚಿಕೆಗಳಲ್ಲಿ ಹೇಳ್ತಿದ್ರಿ. ಎಷ್ಟಂತ ಭಾರ ಹೊರ್ತಾಳ ಅವಳು, ಭೂತಾಯಿ ಅಂತಕ್ಕಂಥವಳು. ಎಷ್ಟು ಒಂದು ಭಾರವನ್ನ ಅವಳು ತಲೆ ಮೇಲೆ ಹೊರ್ಸೋದಕ್ಕೆ ಮುಂದಾಗಿದ್ದಾನೆ ಮನುಷ್ಯ ಕಲಿಯುಗದಲ್ಲಿ. ಹಾಗಾಗಿ ಅವಳು, ನಾವು ಒಂದು ಈ ನಮ್ಮ ಆಶ್ರಮದಲ್ಲಿ ಇರ್ತಕ್ಕಂಥ ಹುಡುಗರಿಗೆ ಅಥವಾ ಕೆಲವರಿಗೆಲ್ಲ ನಾವು ವ್ಯಂಗ್ಯವಾಗಿ ಹೇಳ್ತಿರ್ತೀರಿ, ಯಾವಾಗ ಭೂತಾಯಿ ತಲೆ ಕೊದರ್ತಾಳೋ ಅಂತ. ಕೆಲವರು ನೋಡಿ ಆ ಒಂದು ತಮಾಷೆಗೆ ಮಾತಾಡೋದಕ್ಕೆ ನಾವು ಇಷ್ಟಪಡ್ತೀರಿ. ಇವತ್ತು ಆ ಮೇಕೆಯನ್ನ ಮತ್ತೆ ಕುರಿಯನ್ನ ಬಲಿ ಕೊಡೋದಕ್ಕೆ ಅದು ತಲೆ ಒದರಿಲ್ಲಪ್ಪ ಅಂತ ಹೇಳ್ತಾರೆ. ಅದೇನೋ ನೀರನ್ನ ಚುಮ್ಮಿಸ್ತಾರೆ, ಚುಮ್ಮಿಸಿದಾಗ ಅದು ಒದರಿಲ್ಲ ಅಂದ್ರೆ ಅವ್ರ ತಲೆ ಹೊಡೆಯೋದೇ ಇಲ್ಲ. ಅವ್ರು ತಲೆ ಒದರಿಲ್ಲ ಅಂದ್ರೆ ತಲೆ ಹೊಡೆಯೋದೇ ಇಲ್ಲ.
ಹಾಗಾಗಿ ಇವತ್ತು ಒಡೆಯೋದೇ ಇಲ್ಲ, ಅದು ತಲೆ ಒದರ್ಬೇಕಪ್ಪ ಅಂತ ನಾವು ಅದನ್ನ ಒಂದು ಸುಮ್ನೆ ಇದಕ್ಕೆ ತಮಾಷೆಯಾಗಿ ಮಾತಾಡ್ತೀರಿ. ಇದೇ ರೀತಿ ಭೂಮಿ ತಾಯಿ ತಲೆ ಯಾವ ರೀತಿ ಕೊಡ್ತಾರೋ, ಮಾಡಬಾರ್ದೆಲ್ಲ ಮಾಡ್ತಿದ್ದಾನೆ ಮನುಷ್ಯ, ಇದೇ ರೀತಿ ಆ ಭೂಮಿ ತಲೆ ಯಾವಾಗ ತಲೆ ಕೊದರ್ತಾಳೋ ಅಂತ ಹೇಳ್ತಾನೆ ಇರ್ತೀರಿ. ಹಾಗಾಗಿ ಇವತ್ತು ಆ ಸಮಯವನ್ನ ನಾವು ನೋಡಿದ್ದೀವಿ, ಆ ದೃಶ್ಯಗಳನ್ನ ನೋಡ್ತಿದೀವಿ. ಆ ಭೂಮಿ ತಾಯಿ ಅಂತಕ್ಕಂಥವಳು ಕಲಕ್ತಾಳಂತೆ, ಇವತ್ತು ಮಾಡ್ತಿದ್ದಾಳೆ, ಅದು ನೋಡ್ಬೋದು ಎಲ್ಲೆಲ್ಲಿ. ಇದು ಬರೀ ಒಂದು ಶಾಂಪಲ್ ಅಂತಕ್ಕಂಥದ್ದಕ್ಕೆ ತೋರಿಸಿದ್ದಾಳೆ. ಒಂದು ಸಲಿ ನಾವೇನಾದ್ರೂ ತಲೆ ಮೇಲೆ ಒಂಚೂರು ಏನಾದ್ರು ಧೂಳು ಅಥವಾ ಕಸನೋ ಒಂದು ಹುಳ ಗಿಳ ಏನಾದ್ರು ಕಚ್ಚಿ ಸುಮ್ನೆ ಹಿಂಗ್ ಅನ್ಕೊಂತೀವಿ ನೋಡಿ, ಸುಮ್ನೆ ಈ ರೀತಿ ಕೆರ್ಕೊಂತೀವಿ. ಆ ರೀತಿ ಸುಮ್ನೆ ಹಿಂಗ್ ಅಂದಿದ್ದಾಳೆ ಅಷ್ಟೇ ಅವಳು, ಸುಮ್ನೆ ಒಂದು ಶಾಂಪಲ್ ಅನ್ನ ತೋರಿಸಿದ್ದಾಳೆ. ಇನ್ನು ಮುಂದೆ ಆಗ್ತಕ್ಕಂಥ ಘಟನೆಗಳು ಈ ಮನುಷ್ಯ ಮಾಡಬಾರ್ದನ್ನ ಮಾಡಿ ಅಗಾರವಾಗಿರ್ತಕ್ಕಂಥ ಒಂದು ಬಿಲ್ಡಿಂಗ್ಗಳೆಲ್ಲ ಏನು ಕಟ್ಟಿದನೋ ಪ್ರತಿ ಒಂದು ಸಲ ತಲೆ ಕೊದರ್ತಾಳೆ ಅವಳು, ಹೇಳಿದ್ವಿ, ಅಲಗಾಡಿಸ್ತಾಳೆ ಅಂತ ಕಾಲಜ್ಞಾನದಲ್ಲಿ ಉಲ್ಲೇಖನೆ ಮಾಡಿದ್ದಾರೆ. ಒಂದ್ಸಲಿ ಅಲಗಾಡಿದ್ರೆ ಸಂಪೂರ್ಣ ಎಲ್ಲ ನಾಶ ಹೋಗ್ತದೆ. ಆ ಟೈಮಲ್ಲಿ ಭೂಮಿ ತಾಯಿ ಬಾಯಿ ಬಿಡುವಳಂತೆ, ಅಂದ್ರೆ ಬಿರುಕುಗಳು, ಭೂಮಿ ಬಾಯಿ ಹಗಲ ಮಾಡ್ಕೊಳತ್ತೆ, ಕೊಂಡು ಎಷ್ಟೋ ಸಾವಿರ ಜನ ಅದ್ರೊಳಗಡೆ ಹೋಗಿ ಎಲ್ಲ ಧ್ವಂಸ ಆಗ್ತಾರಂತೆ ಅಂತಕ್ಕಂಥ ಮಾತನ್ನ ಕಾಲಜ್ಞಾನದಲ್ಲಿ ಉಲ್ಲೇಖ ಮಾಡಿರ್ತಕ್ಕಂಥದ್ದು. ವೀರವಸಂತರಾಯರು ಬರ್ತಕ್ಕಂಥ ಕಾಲಕ್ಕೆ ಇವೆಲ್ಲ ಇನ್ನೂ ಬೇಗ ಬೇಗ ನಡೀತಂತೆ ಈ ಘಟನೆಗಳೆಲ್ಲ. ಇನ್ನು ಏನೆಲ್ಲ ಉಲ್ಲೇಖನ ಮಾಡಿರ್ತಾರೆ ಅಂತಕ್ಕಂಥದ್ದು ಮುಂದಿನ ಸಂಚಿಕೆಗಳಲ್ಲಿ ನಾವು ಮಾತಾಡ್ತಾ ಹೋಗೋಣ. ಇಷ್ಟನ್ನ ಹೇಳ್ತಾ ಈ ಮಾತನ್ನ ಮುಗಿಸ್ತಾ ಇದೀವಿ. ನಮಸ್ಕಾರ.